ರೂಪದಿಂದಾರ ಇವತ್ತೊಂದು ಒಂದು ಮನೆ ಪೂಜೆ ರೂಪದಿಂದಾರ ಪೂಜೆ ಯಾಕೆ ಬಂದಪ್ಪ, ಇವತ್ತು ಮನೆ ಪೂಜೆ ಐತಿ ಪಾಪ, ನೀರಾಲಿ ನುಚ್ಚಾಲಿ ಅದನ್ನ ಮಾಡ್ಬೇಕು ಅಂತ ಯಾವ್ದು ಇದ್ದಂಥದ್ದು ಪ್ರಸಾದ ಮಾಡ್ತಾರೆ. ಅದಕ್ಕೆ ಅನ್ನದಾನಕ್ಕಿಂತ ಮುನ್ಯದಾನ ಅನ್ಯ ರೂಪಗಳು ಪುಣ್ಯಗಳು ಅಂತ. ಈ ಸದ್ ಹೊರಗೆ ಹೋಗ್ತೀರಿ, ಇಲ್ಲಿ ಯಾರ ಆಜು ಬಾಜು ಬಾರೋ ಕಾಕೊಂಡಾಗ ಏನ ಇರೋ ಪ್ರಸಾದ ಮಾಡಿ ಬಂದ್ವಿ ಅದು ಬಾಯಲ್ಲೇ ಬರ್ತೈತೆ, ಏನು ಕೊಟ್ಟರು ತಗೊಳ್ಳೋದು ಬರಂಗಿಲ್ಲ, ಅನ್ನದ ಮುಂದೆ ಬರ್ತದ. ಅದಕ್ಕೆ ಏನು ಹೇಳ್ತೈತಿ, ಎಲ್ಲದಕ್ಕೆ ಹೆಚ್ಚಿನ ಯಾವುದು ಅನ್ನದಾನ ಅಂತ ಹೇಳ್ತೈತಿ. ಮತ್ತು ಅನ್ನದಾನನೂ ಶ್ರೇಷ್ಠವಾದಲ್ಲ, ಸಮಾಧಾನ ಭಾಳ ದೊಡ್ಡದಂತ ಹೇಳ್ತೈತಿ. ಮತ್ತೆ ಈ ಅನ್ನದಾನನ ದೊಡ್ಡದು ದೊಡ್ಡದಂತ ನೋಡಿ, ಅನ್ನದಾನಕ್ಕಿಂತ ಸಮಾಧಾನ ಭಾಳ ದೊಡ್ಡದಂತ ಹೇಳ್ತೈತಿ. ನಾ ಎಷ್ಟೋ ಸಾರಿ ಹೇಳಿದ್ ನಿಮ್ಗೆ, ಜಮಖಂಡಿ ತಾಲೂಕದಾಗ ಅದು ಯಾವ ಹಳ್ಳಿ ಐತಿ ಬಾಯಾಗ ಬರೋದು, ಅವ್ರ ಪರಿಸ್ಥಿತಿ ಹೆಂಗಂತಂದ್ರೆ ಒಂದು ಉಪವಾಸ ಇದ್ದಿಲ್ಲ. ಊರು ತುಂಬ ಕೂಲಿ ಆದ್ರ ಇವ್ರ ಕೆಲ್ಸಕ್ಕಾರ ಒಂದಾಗ ಹಚ್ಕೊತಿದ್ದಿಲ್ಲ. ಹಚ್ಕೊಳ್ಳಿಕ್ಕೆ ಮನುಷ್ಯ ನೋವು ಆಕತ್ತಿಲ್ಲ. ಒಂದು ನೂರಾಳು ದುಡಿತಾರ, ಬಂದು ಇಬ್ಬರು ಕೆಲ್ಸಕ್ಕೆ ಹಚ್ಕೊಳ್ಳೋಲ್ಲ ಅಂದ್ರೆ ನೋವು ಅನ್ಸೈತಿ. ಏನಂತ ಮನಸ್ಸು ಏನು ಉಳ್ತೈತಿ, ನಾಲ್ಕು ಸೊಳ ಮಕ್ಕಳಪ್ಪ ಬೇಕಾದವ್ರು ಹಚ್ಕೊಂಡ್ರೆ ನಮ್ಮ ಬೇಡದ ಮನುಷ್ಯ ತಿರುಗಿ ಕಳಿಸಿದ ಮನಸ್ಸು ಹುಟ್ಟೈತಿ. ಅವ್ರ ಭಾವ ಹಂಗಾಗಲಿಲ್ಲ. ಒಂದು ನಾಲ್ಕು ಕಿಲೋಮೀಟ್ರ್ ಹೊಲಕ್ಕೆ ಹೋದಾಗ ನೂರಾಳು ದುಡಿತಿದ್ವಲ್ಲ, ಇವ್ರಿಬ್ರು ಹೋಗಿದ್ರಲ್ಲ ಗಂಡ ಹೇಳ್ತಿ, ಯಪ್ಪ ನಾವು ಹೊಟ್ಟೆ ಸುಟ್ಟು ಬಂದೇವು, ಉಪವಾಸ ಒಂದು ತಿಂಗಳಾತು, ಹೊಟ್ಟೆಗೇನಿಲ್ಲ, ಪರಮಾತ್ಮ ನಮ್ಮ ಪಾಲಿಗೆ ಪರಮಾತ್ಮ ನೀನೇ ಅಂತೇವು, ನಿನ್ನಿಂದ ಅನ್ನ ಕಾಣ್ತೇವಪ್ಪ, ನಾವು ಕೆಲ್ಸಕ್ಕೆ ಬಂದೇವು, ಹಂಗ ಬೇಡ, ದುಡಿಸ್ಕೊಂಡು ಪಗಾರ ಕೊಡು, ಬೇಡ ಅಂದ್ರೆ ಬೇಡ, ಏನಂದ್ರು ದುಡಿಸ್ಕೊಂಡು ಕೊಡಪ್ಪ. ಅವ್ರಿಗೆ ಐನೂರು ಕೊಟ್ಟರು ಬರೀ ಐವತ್ತು ಕೊಡು ಅಂದ್ರು. ಐವತ್ತು ಬೇಡ ಬೇಡ, ಪಾವು ಕಿಲೋ ಅಕ್ಕಿ ಕೊಡಿಸಿ ಬಿಡು ಅಂದ್ರು. ಇಬ್ಬರು ನಡ ಬರಕ ಗಂಡ ಹೆಂಡ್ತಿ ಇಬ್ಬರಿಗೆ ಆ ಮನುಷ್ಯನ ಪಾವು ಕಿಲೋ ಅಲ್ಲ, ಇಬ್ಬರು ನಡೋ ಪಾವು ಕಿಲೋ ಕೊಡು ಸಾದ್ರ. ಅದನ್ನು ಹೋದ್ ಗಂಜಿ ಮಾಡ್ಕೊಂಡು ಮಕ್ಕಳನ್ನ ಕುಡಿತೇವೆ ಅಂತಂದ್ರೆ ಸಹಿತ ಅವ್ರು ಒಪ್ಪಲಿಲ್ಲ, ಕೆಲಸಕ್ಕೆ ಹಚ್ಚಿಲ್ಲ. ಯಾಕೆ ಹಚ್ಚಿರಲಿಲ್ಲ? ಪರಮಾತ್ಮ ಪರೀಕ್ಷೆ ಇಟ್ಟಿದ್ದ. ಪರೀಕ್ಷೆ ಅಂದ್ರೆ ಏನು? ಇವರಲ್ಲಿ ಕ್ರೋಧ ಬಂದು ಬಾಯಿ ಮಲಗಿ ಬೇಯಬೇಕು, ಅವತ್ತು ದರ್ಶನ ಕೊಡ್ಬೇಕಾಗ್ತಿತ್ತು, ಅವತ್ತು ಬಿಟ್ಟು ಬಿಡ್ಬೇಕು ಅವರಿಗೆ. ಬಾಯಿಗೆ ಬಲ ಬೇಕು, ಕಷ್ಟ ಇಟ್ಕೊಳ್ಳೋದು ಬೇಕು ಬರ್ತದೆ, ಸುದ್ದಿ ಮನಸ್ಸು ಬೇಕು ಬರ್ತದೆ, ಏನಾರು ಗಾಯರ ಮಲಮ್ ಕೊಟ್ಟಕ್ಕೆ ಬರ್ತದೆ, ಗಾಯನಿಲ್ಲ ಮಲಮ್ ಕೊಡೋ ಕೆಲಸ ಏನಿರ್ತದೆ. ಹಂಗ ಆ ಹೊಲ್ತನ ಹೋದಾಗ ತಿರುಗಿ ಕಳಿಸಿದ್ರೆ ಯಾರು ನೋವಾಗಿ ಬೇರೆ ಬೈತಾರ ನೋಡಿ, ಹೆಂಗತ್ತಾರ, ಏನು ನಮ್ಮ ಯಾಕೋ ನಮ್ಮ ಮೇಳಕ್ಕೆ ದೇವ್ರಿಲ್ಲ, ದಿಂಡಿಲ್ಲ, ಪರಮಾತ್ಮ ಇಲ್ಲ, ಎಲ್ಲರಿಗೆ ಅದ ನಮ್ಮ ಕೈ ಬಿಟ್ಟಾರ, ಎಲ್ಲರಿಗೆ ಅನ್ನ ಹಾಕಿ ನಮ್ಗೆ ಹಾಕಿಲ್ಲ, ಇಟ್ರೆ ಬರ್ತೈತಿಲ್ಲ, ಭಾಳ ಬಲ್ಲಿ ಬೇಯ್ಲಿಕ್ಕೆ ಇಟ್ರೆ ಬರ್ತೈತಿಲ್ಲ. ಅವ್ರಿಗೆ ಅಷ್ಟೂ ಬರ್ಲಿಲ್ಲ. ಏನ್ ಬಂತವ್ರಿಗೆ? ಹಿಂದ ಹಿಂದೆ ಮಾಡಿದ ಪುಣ್ಯ ಹಿಂದೆ ಉಂಡೋಗು, ಹಿಂದೆ ಮಾಡಿದ ಕರ್ಮ ಹಿಂದೆ ಸೋಸ ಅಂತ ಹೇಳ್ತಾರೆ. ಹಿಂದೆ ಮಾಡಿದ ಪುಣ್ಯ ಇತ್ತು ಹಿಂದೆ ಉಣ್ಣು, ಹಿಂದೆ ಮಾಡಿದ ಕರ್ಮ ಇತ್ತು ಅದನ್ನು ಸೋಸು ಈಗ ಅಂತ ಹೇಳ್ತಾರೆ. ಕಷ್ಟ ಏನು ಕಷ್ಟ ನಟ್ಟು ಸೋಸು ಅಂತ ಹೇಳ್ತೈತಲ್ಲ. ಏನಪ್ಪ ನಮ್ಮ ಕೆಲಸಕ್ಕೆ ಹಚ್ಕೊಳ್ಳೋದ್ರಿಂದಾಗ ಹೆಣ್ಮಗಳು ಏನಂದ್ರ ಅಂತ ಬಾಯಿ ಬಿಟ್ಟು ಪಟಕ ನೀರೇನು ಅನ್ಕೊಂಡಿವಿ, ಬಾಯಿ ಮುಚ್ಚು. ಹಿಂದೆ ಮಾಡಿದ ಕರ್ಮದ ಹಿಂದೆ ಏನು ಮಾಡ್ಯಾವಂತ ಕೈಯಿಂದ ಅನ್ನ ಕಸ್ತಿಲ್ಲ, ಬಾಯಿಂದ ಕಸ್ತೋಗಿದೆವು, ಅದು ನಮ್ಗೆ ಕಾಣ್ತದೆ. ಹಿಂದೆ ಯಾರೋ ಉಣ್ಣುವಾಗ ಅವ್ರ ಕೈಯನ್ನ ಕಸ್ತಿಲ್ಲ, ಅವ್ರ ಬಾಯನ್ನ ಬೀಸಕ್ಯೋ, ಆ ಪಾಪ ಕಾಡ್ತೈತಿಪ್ಪ. ಪರಮಾತ್ಮ ತಪ್ಪೇನೈತಿ? ತಪ್ಪು ನಮ್ಮದೈತಿ. ಹೆಂಗಾಲ ಕೇಳಿ ಭಗವಂತ ಹಂಗಾಗ್ಲಿಕ್ಕಿಲ್ಲ. ಭಗವಂತ ಜ್ವರನ ಬಂದುಬಿಟ್ಟು, ಆಹಾ, ನಾ ಎಷ್ಟೋ ಅನ್ನಗೇಡಿ ನೀರುಗೇಡಿ ಇವ್ರಿಗೆ ಎಷ್ಟು ಕಟ್ಟಟ್ಟು ಕೊಟ್ಟು ಸತ್ಯ ನನ್ನ ಮೇಲೆ ಭಿನ್ನ ಭೇದ ಮಾಡೋಲ್ಲಪ್ಪ, ನನ್ನ ಮೇಲೆ ಕ್ರೋಧನ ಮಾಡೋರಲ್ಲ. ಮನೆಗೆ ಬಂದರು, ಬಂದು ಕುಂತರು. ಏನ್ರಿ ಹೆಣ್ಮಗಳ ರೀತಿ ನನಗೆ ಯಾರೂ ದೊರೆಯಂಗಿಲ್ಲ, ನನಗೆ ಯಾರೂ ಕೊಡಂಗಿಲ್ಲ, ನೀನು ಗಂಡಾಳ ರೀತಿ ಇದೆ, ಸ್ವಲ್ಪ ಎಲ್ಲಾರು ಹೋಗಿ ಸತ್ಕಾರ್ಯ ಆಜಿತ್ತು, ಯಾರು ಪರಮಾತ್ಮ ದೊರ್ತಾನ ಹೋಗಿ ನೀವು ಒಂದು ಮನೆ ಬಿಡಬೇಡ, ಯಾಕಂದ್ರೆ ಒಂದು ಮನೆ ಬಿಟ್ಟು ಬಂದಿನ ಸೊಸೆ ಇಟ್ಕೊಳ್ಬೇಡ ಅಂತ ಒಂದು ಮನೆ ಬಿಡ್ದಂಗೆ ಹೊಸ ಮನೆ ತಿರುಗಿ ನಾನು ಯಾರು ಕೊಡಲಿಲ್ಲ. ಯಾರು ಕೊಳ್ಳ ಮನೆಗೆ ಬಂದಂತ ನೋಡ್ರಿ, ಶೆಟ್ರ ಅಂಗಡಿ ದೊಡ್ಡದದ, ಅವ್ರ ದರ್ಬಾರ್ ದೊಡ್ಡದದ, ಕಡೆಗೆ ಎಲ್ಲರೂ ಕೇಳೋಣ. ಅವ ಶೆಟ್ಟಿಗೆ ಅವತ್ತೇನೋ ಬೇಜಾರಾಗಿತ್ತಂತ ಅವ ಹೋದಂತ, ಅವ ಹೋದಂತ ಅಂಗಡಿಗೆ ಬಂದಂತ ನಲ್ವತ್ತು ಮಂದಿ ಸಂತರು ನಲ್ವತ್ತು ಮಂದಿ ಸಾಧರು ಅವ್ರ ಮನೆಗೆ ಪ್ರಸಾದ ಬಂದರು. ಗಂಜಿಗತಿಲ್ಲದ್ರ ಮನೆಗೆ ಹೆಣ್ಮಕ್ಳು ಹೇಳಿದ್ರಂತ, ನಮ್ಮ ಪರಿಸ್ಥಿತಿ ಗಂಭೀರ ಅದ, ಒಂದು ಉಪವಾಸ ಎರಡು ವರ್ಷ ಉಪವಾಸ ಬಿದ್ದೆವು, ಈ ಸದ್ಯ ನನ್ನ ಗಂಡ ಹೋಗ್ಯಾನ, ಸುಮ್ಮ ಎದಕ್ಕೆ ಸುಮ್ಮನೆ ಎಲ್ಲರ ಪಾಕಿ ಲಕ್ಷ ಇರತ್ತು ಹೋಗ್ಯಾನ, ಅದು ದೊರೀತಿದ್ದ ದೊರೆಯಂಗಿಲ್ಲ, ಪುನಃ ಪುನಃ ನಮ್ಮ ಮನೆ ಮುಂದೆ ಕುಂದ್ರಬೇಡ್ರಿ, ದಯವಿಟ್ಟು ಹೋಗ್ರಿ ಅಂದ್ರಂತ. ಗುರು ಆಜ್ಞೆ ಆಗಿತ್ತಂತ ಅವ್ರಿಗೆ. ಅದು ಗುಡಿಸಲೇನಿಲ್ಲ ಕೂರುವರ್ಗ, ಅದನ್ನ ಅಲ್ಲಗಳ ದಾಟಬಾರ್ದು, ಅವರು ಒಟ್ಟು ಗಂಜಿನ ಹಾಕೊಳ್ಬೇಕು ಕುಡಿದು ಹೋಗ್ರಿ ಅಂತ ಹೇಳ್ತು. ಅವ ಹೊಳ್ಳಿ ಬಂದ ಬರುಟಿಗೆ ಅಂಗಳದಾಗ ಮಂದಿ ನಲ್ವತ್ತು ಮಂದಿ ಸಂತರು ನಲ್ವತ್ತು ಮಂದಿ ಸಾಧರು ಕೂತ್ಬಿಟ್ರು. ಧನ್ಯ ಆಗಿಬಿಟ್ಟು ಪರಮಾತ್ಮ ಎಂತ ಹೇಳಿ ತಂದೆಪ್ಪ ನನಗೆ ನೀನು. ಬಂದು ಅವನು ಹೇಳ್ದ, ಆಯ್ತಂಗ ಎಲ್ಲಿವಾದ ಸೆಟ್ಟಿ ಅಂಗಡಿ ಹೋದ. ಹಿಂಗೆ ಬಂದಾಳತ್ತೇನು ಹೇಳಿಲ್ಲವ, ಹೋಗಂಗ ಹೋದ. ಏ ಬಾರೋ ಕಾಕ, ಏನಪ್ಪ ನಮ್ಮ ನಮ್ದು ಹೆಂಗಾತು ಅವ್ರದ್ದು ಹಂಗಾತು, ಹತ್ತಿ ಬಿಡ್ತು. ಇವರು ಪಾರಮಾತ್ಮ ತೆಗೆದು ಬಿಟ್ಟ. ಪರಮಾತ್ಮನ ವಿಚಾರ ಮಾಡಿ ಹೇಳಕತ್ಬಿಟ್ಟ ಹೇಳಕತ್ಬಿಟ್ಟ. ಇಲ್ಲಿ ಮಂದಿ ಕೂತದ್ದು ಏನೋ ದ್ಯಾಸ ಹೋಗಿಬಿಡ್ತಾವ. ಪರಮಾತ್ಮ ಹೋದಂತ ಅವನ ಅಂಗಡಿಗೆ ಹೋಗಿ ಬ್ಯಾಳೆ ಇವೆಲ್ಲ ಎಲ್ಲ ಕೊಂಡುಕೊಂಡು ಗಂಟು ಕಟ್ಕೊಂಡು ಮನೆಗೆ ಬಂದಂತ. ಬರಾಗ ಸುಂಬಳ ರಕ್ತ ಸೋರಾಕತ್ತಿತ್ತು. ಯಪ್ಪ ಯಾರು ಎಂತ ಇಲ್ಲ, ಅಪ್ಪನ ಕಳಿಸಿದ್ದಲ್ವ ಸಂತೆಗೆ, ಸಂತೆ ಮಾಡಿಟ್ಟಿದ್ದ ದೊಡ್ಡ ಕೊಟ್ಟು ಬಾರೋ ಅಂದ. ನಾ ತಡ ಮಾಡಿದ ಬಾಯ್ ಬಾಯ್ ಹೊಡೆದ ನಾನು. ಪರಮಾತ್ಮ ಅಪ್ಪನ ಸಂತೆ ಕಳಿಸಿದ್ದಲ್ಲವ, ನಲ್ವತ್ತು ಮಂದಿ ಸಂತರು ನಲ್ವತ್ತು ಮಂದಿ ಸಾಧುರು ಬಂದಾರ, ಅವ್ರಿಗೆ ಪ್ರಸಾದ ತಗೊಂಬಂದು ಕಳಿಸಿದ್ದಲ್ಲ, ಸಂತೆ ಎಲ್ಲ ಮಾಡ್ದ, ಒಂದರ ಕೊಟ್ಟು ಬಾರಪ್ಪ ಅಲ್ಲಿ ಅಂಗಡಿ ಕೆಲಸ ಐತೆ ಅಂತಂದ. ಹ್ಞೂ ಹ್ಞೂ ಅಂತ ಗೀಜ ಲೇಟ್ ಮಾಡ್ದ, ಅದಕ್ಕೆ ಬಾಯ್ ಬಾಯ್ ಹೊಡೆದ. ಇನ್ನೊಬ್ಬರು ಮಳೆ ಹೊಡಿ ಮಕ್ಕಳಿಗೆ ಹೊಡಿ ಹಕ್ಕಿ ಎಲ್ಲಿ ತಾಕಿ ಹೋಗಿ ತಿಪ್ಪಿಗೆ ಚೆಲ್ಲಿರ್ತದ. ಎಲ್ಲಿ ತಿಪ್ಪಿಗೆ ಅದೇನೋ ಗಂಟು ಕಟ್ಕೊಂಡು ಬಂದಿದ್ದಲ್ಲ, ಇನ್ನೊಬ್ಬರು ಮಕ್ಕಳು ಹೊಡಿ ಅಧಿಕಾರಿ ಇಲ್ಲಿ ವಾ ತಗೊಂಡು ತಿಪ್ಪಿಯಾಗಿ ಹೋಗೋದು ಗಂಟು ಚೆಲ್ಲಿ ಹೋಗೋದಕ್ಕೆ ಮನೆಗೆ ಬಂದವನು. ಬಂದು ಅವನ ಮೈ ಅವನು ಅಂಗಿ ಒಗೆದು ಹಾಕೋದು, ಅವನು ಬಾಯಿ ಒರೆಸೋದು, ತಿದ್ದೋದು. ನೋಡಪ್ಪ ನೀ ಶ್ರೀಮಂತರ ಮಕ್ಕಳು ದೊಡ್ಡವ್ರ ಮಕ್ಕಳು, ಅಕಸ್ಮಾತ್ ಹೋಗಿ ನಿಮ್ಮ ಮನ್ಯಾಗ ಹೇಳಿದಂದ್ರೆ ಈ ಊರೆಲ್ಲ ಇನ್ನೊಂದು ಊರಾಗ ಇರ್ಬಿಡಂಗಿಲ್ಲ, ನಮ್ಮ ಪರಿಸ್ಥಿತಿ ಹೆಂಗದ ನೋಡಪ್ಪ, ನಿಮ್ಮ ಮನ್ಯಾಗ ಹೇಳ್ಬೇಡ, ನಿಮ್ಮ ಮನ್ಯಾಗ ಹೇಳ್ಬೇಡ, ನಮ್ಮ ನಮ್ಮ ಮನ ಕೈ ನಮ್ಮ ಮನ ಕೈ ಪರಮಾತ್ಮ ಮತ್ತೆ ಗೌಡ ಬಸವರಾಜ ಮಗ ಅಂತ ಹಿಂಗೆ ತಿಳ್ಕೊಂಡ್ಬಿಡ್ತಾರೆ. ನೋಡಪ್ಪ, ನಿಮ್ಮಂದು ಭಾಳ ಇಡಬಟ್ಟಿ, ಈ ಊರಿಗೆ ಅಧಿಪತಿ ಅವರೇ ಅದಾರ, ಬೇಕ ಸುತ್ತಳಿನ ಅವ್ರ ಕೈ ಕಾಲು ದುಡಿಯಾಕತ್ತಿದ, ಹೆಂಗ ನಮ್ಮ ಮಾನಕ ಇಲ್ಲ ಹಳ ಏನ ಹೇಳಂಗ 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 ಅನ್ಕೋತ ಅವ್ರು ರಮಿಸಿ ಹೊರಗೆ ಕಳಿಸಿ ಬಂದ್ರಂತ. ಬಂದು ಮನ್ಯಾಗ ನೋಡಿದ್ರು ಎಲ್ಲಾ ಪಾತ್ರೆಗಳು ಬೇಕಾದಿತ್ತು, ತಿಪ್ಪಿ ಗಂಟು ಬಿದ್ದಿತ್ತು, ತಿಪ್ಪಾಗಿತ್ತು, ಗಂಟು ಗಂಟು ತಿಪ್ಪಾಗಿತ್ತು. ಯಾವ ಪಾತ್ರೆ.